ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ tulasi kannada ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ಹರಮುನಿದರು ಗುರು ಕಾಯುವನು ಅಂತಕ್ಕಂಥ ನಾನುಡಿ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಹರ ಬಹಳಷ್ಟು ಕೋಪಿಷ್ಠನಾದರೂ ಕೂಡ ಗುರು ತಡಿಯಪ್ಪ, ಅವನಿಗೂ ಒಂದು ಜೀವನ ಇದೆ, ಕೊಡೋಣ ಅದನ್ನ ಅಂತಕ್ಕಂಥದ್ದು ಗುರುವಿನ ತತ್ವ ಅಂತ ಕರೆದು. ಈ ಗುರು ಯಾರೆಲ್ಲ ಯಾವೆಲ್ಲ ದ್ವಾದಶ ರಾಶಿಗಳಿಗೆ ಗುರು ಬಲ ಬರ್ತಾ ಇದೆ, ಬಹಳ ವಿಶೇಷವಾಗಿ ನಮಗೆ ಗೊತ್ತಿರ್ತಕ್ಕಂಥದ್ದು ಗುರು ರಾಹು ಒಟ್ಟಿಗೆ ಇದ್ದು ಗುರು ಚಾಂಡಾಳ ಯೋಗದಿಂದ ಕೆಲವರಿಗೆ ತುಂಬ ಸಮಸ್ಯೆ ಆಗಿತ್ತು. ಈ ಗುರು ಚಾಂಡಾಳ ಯೋಗದಿಂದ ಜ್ಞಾನ ಬಹಳ ವಿಪರೀತವಾಗಿ ವಿಷಮಯವಾಗಿರ್ತಕ್ಕಂಥದ್ದೆಲ್ಲ ಕೂಡ ನಾವು ನೋಡಿದ್ವಿ. ಈ ರಾಹು ನವೆಂಬರ್ 30ನೇ ತಾರೀಕು ತನ್ನ ಪಥವನ್ನು ಬದಲಾವಣೆ ಮಾಡ್ತು. ರಾಹು ಮೀನರಾಶಿಗೆ ಪ್ರವೇಶವನ್ನು ಮಾಡಿದೆ. ಗುರು ವಕ್ರನಾಗಿ ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಆದರೂ ಸಹಿತವಾಗಿ ಮಂದಗತಿ ಆದರೂ ಸಹಿತವಾಗಿ ಗುರುವಿನ ಬಲ ನಿಧಾನಕ್ಕಾದರೂ ಪ್ರಧಾನವಾಗಿ ಇವರಿಗೆ ಗುರು ಬಲ ಬರ್ತದ, ಬಹಳ ವಿಶೇಷ. ಗುರುಗಳ ಏನು ಮಾರಕ ಸ್ಥಾನದ ಅದು ಇದು ಎಲ್ಲ ಹೇಳಿದ್ರೆ ಅದು ಗುರು ಬಲ ಬರ್ತಾ ಇದೆ ಯಾವ ರಾಶಿಯವ್ರಿಗೆ ಅಂತ ಹೇಳ್ತಿದ್ರಲ್ಲ, ಖಂಡಿತವಾಗಿ ನೋಡಿ ಒಂದು ವಿಚಾರ, ಆ ದಶಾಭುಕ್ತಿ ನಡೀತಾ ಇದ್ರೆ ಮಾತ್ರವಾಗಿ ಅದರ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಬಹಳ ವಿಶೇಷ. ಇಲ್ಲಿ ಗುರುವಿನ ದೃಷ್ಟಿ ಯಾರಿಗೆ ಜಾಸ್ತಿ ಅಭಿವೃದ್ಧಿ ಆಗ್ತದೆ, ಗುರುವಿನ ಆಶೀರ್ವಾದ ಯಾವ ರಾಶಿಯವರಿಗೆ ಸಿಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಮೊದಲು ಒಂದೊಂದು ಹಾಗೆ ರಾಶಿಗಳನ್ನು ನೋಡ್ತಾ ಹೋಗೋಣ. ಮೊದಲು ಮೇಷರಾಶಿಯವರನ್ನ ನೋಡೋಣ. ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿ 9, 12ರ ಅಧಿಪತಿ ಅಂತ ಕರೆದ್ವಿ. ಈ 9, 12ರ ಅಧಿಪತಿ ನಷ್ಟಾಧಿಪತಿ ಆಗಿರ್ತಕ್ಕಂಥ ಗುರು ಲಗ್ನದಲ್ಲೇ ವಕ್ರನಾಗಿದ್ದಾನೆ. ನಿಧಾನ ಕೆಲಸ ಮಂದಗತಿಯ ಆಲೋಚನೆ ಆದರೂ ಸಹಿತವಾಗಿ ಗುರು ಪ್ರಧಾನವಾಗಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಒಂದು ರೀತಿಯಾಗಿ ಗುರುವಿನ ಬಲ ಜಾಸ್ತಿ ಆಗ್ತದೆ. ಖಂಡಿತ ಆದಷ್ಟು ಅಭಿವೃದ್ಧಿಗೋಸ್ಕರ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಅರಿಶಿಣದ ವಸ್ತ್ರಗಳನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ತಕ್ಕಂಥದ್ದು, ಜೊತೆಗೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳು ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ನೋಡೋಣ, ಗುರು ಬಲ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಗುರುವಿನ ನಷ್ಟವನ್ನು ಜಾಸ್ತಿ ಅನುಭವಿಸ್ತೀರಾ? ಖಂಡಿತವಾಗಿ ಲಾಭಾಧಿಪತಿ ನಷ್ಟಕ್ಕೆ ಬಂದಿದ್ದಾನೆ, ನಿಧಾನಕ್ಕೆ ನಷ್ಟಗಳ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಗುರು ಬಲ ಇಲ್ಲ ವೃಷಭ ರಾಶಿಯವ್ರಿಗೆ 2024ರವರೆಗೂ ಕೂಡ ಸಮಸ್ಯೆ ಆಗ್ತದೆ. ನೋಡಿ, ವೃಷಭ ರಾಶಿಯವ್ರಿಗೆ ಗುರುಬಲ ಸಮಸ್ಯೆ ಆಗುತ್ತೆ. ಆದಷ್ಟು ಈ ಧರ್ಮ ಗ್ರಂಥಗಳನ್ನು ಅಥವಾ ವೃದ್ಧರಿಗೆ, ವಯೋವೃದ್ಧರಿಗೆ ನೀವು ಕೈಲಾದಷ್ಟು ಸಹಾಯವನ್ನು ಮಾಡ್ತಕ್ಕಂಥದ್ದು ಮಾಡಿ. ಅವರಿಗೆ ಊಟ ಉಪಚಾರಗಳನ್ನು ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಗುರು ಏಕಾದಶ ಸ್ಥಾನ, ಗುರು ದಶನೇ ಬರೋದು ಬೇಡ ಅಂತ ಹೇಳಿದ್ರಿ, ಮಾರಕ ಸ್ಥಾನ, ಖಂಡಿತ ಇವ್ರಿಗೂ ಸಹಿತವಾಗಿ ಮಿಶ್ರ ಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ಒಂದು ರೀತಿಯಾಗಿ ಗುರು ಇವರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಪ್ರಧಾನವಾಗಿ ಇವರಿಗೆ ಬಹಳ ಎಚ್ಚರಿಕೆ ಆದರೂ ಸಹಿತವಾಗಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರಿಗೆ ನೋಡೋಣ. ಖಂಡಿತ ಕಟಕ ರಾಶಿಯವರಿಗೆ ಗಜಕೇಸರಿ ಯೋಗ, ಗಜಕೇಸರಿ ಯೋಗದಿಂದ ಬಹಳ ಉತ್ಕೃಷ್ಟವಾಗಿ ಹೆಸರು ಕೀರ್ತಿ ಸಂಪಾದನೆಗಳು ಮಂದಗತಿಯಾದರೂ ಸಹಿತವಾಗಿ ನಿಧಾನ ಪ್ರಧಾನ ಖಂಡಿತ ಪ್ರಧಾನ ಆಗ್ತಕ್ಕಂಥದ್ದಿರುತ್ತೆ. ಅನ್ನಷ್ಟು ಪ್ರಧಾನಕ್ಕೋಸ್ಕರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಈ ಮಂತ್ರ ಪಠಣೆಯನ್ನು ಮಾಡ್ತಕ್ಕಂಥದ್ದು, 108 ಬಾರಿ ಪಠಣೆ ಮಾಡ್ತಕ್ಕಂಥದ್ದು. ಯಾವಾಗಲೂ ಆದಷ್ಟು ಉತ್ತರಾಭಿಮುಖವಾಗಿ ಕೂತು ಅಥವಾ ಈಶಾನ್ಯ ಅಭಿಮುಖವಾಗಿ ಕೂತು ಮಂತ್ರವನ್ನು ಹೇಳಿ ಗಜಕೇಸರಿ ಯೋಗ ಇನ್ನೂ ಪ್ರಬಲವಾಗ್ಬಿಡುತ್ತೆ. ಹಾಗೆ ಸಿಂಹ ರಾಶಿ ನೋಡೋಣ. ಸಿಂಹ ರಾಶಿಯವರಿಗೆ ವಿಶೇಷವಾದಂಥ ಫಲಗಳಿದೆಯಾ? ಸಿಂಹ ರಾಶಿಯವರಿಗೆ ವಿಶೇಷ ಫಲ ಇದೆಯಾ? 9ರ ಸ್ಥಾನ ಇವ್ರಿಗೂ ಸಹಿತವಾಗಿ ಒಂದಷ್ಟು ಕಷ್ಟಗಳು ಬಿಡುಗಡೆ ಆಯಿತು. 9ರ ಸ್ಥಾನದಲ್ಲಿ ಗುರು ರಾಹು ಕೂತಿತ್ತು. ಈ ಗುರು ರಾಹು 9ರ ಸ್ಥಾನದಲ್ಲಿ ವಿದ್ಯಾಭ್ಯಾಸಕ್ಕೆ ಉತ್ತಮವಾದಂಥ ಪ್ರೇರಣೆ, ವಿದೇಶ ಪ್ರಯಾಣ ಎಕ್ಸೆಟ್ರಾ ಎಲ್ಲ ನೋಡ್ತಾವೆ. ಆದರೆ ಈ ಗುರು ರಾಹು 9ರ ಸ್ಥಾನದಲ್ಲಿ ಪಿತೃದೋಷಗಳನ್ನು ಮಾಡ್ತಕ್ಕಂಥದ್ದಿತ್ತು. ಅಭಿವೃದ್ಧಿ ಕಾರ್ಯಗಳು ಬಹಳ ವಿಳಂಬತೆಯನ್ನು ತೋರಿಸ್ತಾ ಇತ್ತು. ಸಿಂಹರಾಶಿಯವರಿಗೆ ಗುರುಬಲ ಬಂದಿದೆ, ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಗೆ ಕಾರ್ಯಗಳನ್ನು ಅಭಿವೃದ್ಧಿ ಧರ್ಮಸ್ಥಾನದಲ್ಲಿ ಇರೋದ್ರಿಂದ ಖಂಡಿತವಾಗಿ ಬಹಳ ವಿಶೇಷತೆ ಗುರುವಿನ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಆದಷ್ಟು ನೀವು ಸಹಿತವಾಗಿ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಬಹಳ ವಿಶೇಷತೆ ಇದೆ. ಹಾಗೆ ಕನ್ಯಾ ರಾಶಿಗೆ ನೋಡೋಣ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಅಷ್ಟಮ ಸ್ಥಾನದ ಫಲಗಳು. ಸಪ್ತಮಾಧಿಪತಿ ಮದುವೆ ವಿಳಂಬ ಮಾಡ್ಬೋದು. ಇಲ್ಲಿವರೆಗೂ 2024ರವರೆಗೂ ಸ್ವಲ್ಪ ಸವಿತ, 2024 ಮಧ್ಯಭಾಗ ಏಪ್ರಿಲ್ವರೆಗೂ ಸ್ವಲ್ಪ ಮಟ್ಟಿಗೆ ಗುರುಬಲ ಬರ್ತಕ್ಕಂಥದ್ದು ಕಷ್ಟ. ಸ್ವಲ್ಪ ಅಷ್ಟಮ ಸ್ಥಾನ, ನೀವು ಆದಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈ ಕಡಲೆ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನಿಮಗೆ ಸಮಸ್ಯೆಯಿಂದ ದೂರ ಮಾಡುತ್ತೆ. ನೀವು ಸಹಿತವಾಗಿ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೂ ಗುರುಬಲ ಇಲ್ಲ. 6ರ ಸ್ಥಾನ, ಕೆಲಸ ಕಾರ್ಯಗಳು ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥದ್ದು. 2 5ರ ಅಧಿಪತಿ ಅಂತ ಕರೆದ್ವಿ. 6ರ ಸ್ಥಾನದಲ್ಲಿ ಮಂದಗತಿ, ಹಣದ ಬೀಳತರೆ ಅಥವಾ ಸಾಲದವರ ಕಿರಿಕಿರಿ ಆಗ್ತಕ್ಕಂಥದ್ದು, ಶತ್ರುವಿನ ಬಾಧೆ ಸಿಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ವೃಶ್ಚಿಕ ರಾಶಿಯವರೆಗೂ ಸರ್ವೇ ಸಾಮಾನ್ಯವಾಗಿ ಗುರುಬಲ ಇಲ್ಲ. ಆದಷ್ಟು ಸಹಿತವಾಗಿ ನೀವು ರಾಯರ ದೇವಸ್ಥಾನಗಳನ್ನು ಅಥವಾ ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ. ಹಾಗೆ ಧನುರ್ರಾಶಿಯವರಿಗೆ ಒಂದು ರೀತಿಯಾಗಿ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಕೂತಿದ್ದಾನೆ. ಒಂದು ರೀತಿಯಾಗಿ ಕಷ್ಟ ನಷ್ಟಗಳು ಬೇರ್ಪಡುವಿಕೆ, ಅಂದರೆ ನಿಧಾನವಾಗಿ ಕ್ರಮೇಣವಾಗಿ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಸಮಸ್ಯೆಗಳಿತ್ತು ಇಷ್ಟು ದಿನ, ಖಂಡಿತ ಧನುರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಕೂಡ ಗುರುವಿನ ಬಲ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಹಾಗೆ ಮಕರ ರಾಶಿ, ಮಕರ ರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಗಜಕೇಸರಿ ಯೋಗ ಅಂತ ಕರೆದು ಈ ಮಕರ ರಾಶಿಯವ್ರಿಗೂ ಸಹಿತವಾಗಿ ಚತುರ್ಥ ಸ್ಥಾನ ಬಹಳ ಅಭಿವೃದ್ಧಿ ಕೊಡುತ್ತೆ. ಖಂಡಿತ ಬಹಳ ಅಭಿವೃದ್ಧಿ. ಚತುರ್ಥ ಸ್ಥಾನ ಮನೆಯ ಸ್ಥಾನದಲ್ಲಿ ಗುರು ಕೂತಿದ್ದಾನೆ. ಮನೆಯ ವಿಚಾರಗಳಾಗಿರ್ಬೋದು, ಜೀವನದಲ್ಲೇ ಅಂದರೆ ಕುಟುಂಬದವರ ವಿಚಾರ ಆಗಿರ್ಬೋದು, ಬಹಳ ವಿಶೇಷವಾಗಿ ಫಲಪ್ರಾಪ್ತಿಯನ್ನು ನಾವು ನೋಡ್ಬೋದಾಗುತ್ತೆ. ಹಾಗೆ ಕುಂಭರಾಶಿ, ಕುಂಭರಾಶಿಯವರಿಗೆ ಮೂರರ ಸ್ಥಾನ ಉಪಜಯ ಸ್ಥಾನದಲ್ಲಿ ಇವ್ರಿಗೂ ಸಹಿತವಾಗಿ ಮಿಶ್ರ ಫಲ ಅಂತ ಕರೆದ್ವಿ. ಎರಡರ ಅಧಿಪತಿ 11ರ ಅಧಿಪತಿ ಮೂರರ ಸ್ಥಾನದಲ್ಲಿ ಸ್ವಲ್ಪ ಪ್ರಯತ್ನಗಳು ಜಾಸ್ತಿ ಮಾಡಬೇಕಾಗುತ್ತೆ. ಇವ್ರಿಗೂ ಸಹಿತವಾಗಿ ಖಂಡಿತ ಒಂದು ರೀತಿಯಾಗಿ ಬಲ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಗುರುವಿನ ಆಶೀರ್ವಾದ ಇರ್ತಕ್ಕಂಥದ್ದಿರುತ್ತೆ. ಇವರು ಸಹಿತವಾಗಿ ಪ್ರತಿ ದಿವಸ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ವಿಶೇಷತೆ ನಿಮಗೂ ಸಿಗುತ್ತೆ. ಕೊನೆಯದಾಗಿ ಮೀನರಾಶಿ ನೋಡೋಣ. ಮೀನರಾಶಿಯವರಿಗೆ ಧನಸ್ಥಾನದಲ್ಲಿ ಗುರು ವಕ್ರನಾಗಿದ್ದಾನೆ. ಆದರೆ ಮೀನ ರಾಶಿಯಲ್ಲೇ ರಾಹು ಇದೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಧನಸ್ಥಾನದಲ್ಲಿ ಗುರು ಖಂಡಿತವಾಗಿ ಅಭಿವೃದ್ಧಿಯನ್ನು ಕೊಡುತ್ತೆ. ಆದರೆ ನಿಮ್ಮ ಆಲೋಚನಾ ಶಕ್ತಿ ಉತ್ತಮವಾಗಿರಬೇಕಾಗುತ್ತೆ. ಅತಿ ಆಸೆಯಿಂದ ಬಹಳ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಂಡಿರ್ತಕ್ಕಂಥದ್ದು ಮಿಥುನ ರಾಶಿಯವರೆಗೂ ಗುರು ಬಲ ಬರ್ತಾ ಇದೆ. ಆದಷ್ಟು ಸಹಿತ ಹಣದ ವಿಚಾರ ಮತ್ತೊಂದು ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ಳಿ, ಬಹಳ ವಿಶೇಷತೆ ಇರುತ್ತೆ. ಇಷ್ಟು ಗುರು ಬಲದ ಗುರು ವಕ್ರ ಅಂದರೆ ಗುರು ಚಾಂಡಾಳ ಯೋಗದಿಂದ ಬೇರ್ಪಟ್ಟಾಗ ಗುರುವಿನ ಬಲ ಯಾರಿಗೆ ಜಾಸ್ತಿ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.